ಶ್ರೀರಾಮ್. ಧನ್ಯವಾದ.
ಹೃತ್ಪೂರ್ವಕ ಧನ್ಯವಾದಗಳು ಶ್ರೀ ವಿನಾಯಕ್ ತೆಲಗೇರಿ, ಪ್ರಾಂತ ಸಹ ಕಾರ್ಯದರ್ಶಿಗಳು, ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಉತ್ತರ ಪ್ರಾಂತವರಿಗೆ. ಆತ್ಮೀಯರೇ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ಹೇಳ್ತೀವಿ. ಆ ಪದದ ಸಾಕಾರಗೊಳ್ಳುವಿಕೆ ಸಲುವಾಗಿ ಇವತ್ತು ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯು ರೈತರಿಗಾಗಿ ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕನ್ನೋ ಆಶಯದೊಂದಿಗೆ ಪೂಜ್ಯ ಸ್ವಾಮೀಜಿಗಳನ್ನು ಇವತ್ತು ಕರೆಸಿದ್ದೀವಿ. ಹಾಗಾಗಿ ದಯವಿಟ್ಟು ರೈತರು ಅವರ ಮಾತನ್ನು ಪೂರ್ತಿ ಎಲ್ಲರೂ ಕೇಳಿ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಕೃಷಿತೋ ನಾಸ್ತಿ ದುರ್ಭಿಕ್ಷಮ ಆಗೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈಗ ನಾವು ನೀವೆಲ್ಲರೂ ಕಾತರದಿಂದ ಕಾಯ್ತಿರ್ತಕ್ಕಂಥ ಅವರ ಉಪನ್ಯಾಸವನ್ನು ಶ್ರೀ ಪರಮಪೂಜ್ಯ ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಕ್ಷೇತ್ರ ಸಿದ್ಧಗಿರಿ ಕನ್ನೇರಿಮಠ ಕೊಲ್ಲಾಪುರ ಇವರು ನಡೆಸಿಕೊಡ್ಬೇಕಾಗಿ ಪೂಜ್ಯ ಸ್ವಾಮೀಜಿಗಳಲ್ಲಿ ಸವಿನಯ ಪ್ರಾರ್ಥನೆ. ಈ ದಿನದ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿರುವಂಥ ಎಲ್ಲ ಶಾಸಕ ಮಹೋದಯರುಗಳಿಗೂ ಸ್ವಾಗತವನ್ನು ಕೋರ್ತಾ ಪೂಜ್ಯ ಸ್ವಾಮೀಜಿಗಳು ತಮ್ಮ ಭಾಷಣವನ್ನು ಮುಂದುವರಿಸಲಿದ್ದಾರೆ.
ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಉತ್ಸವಮೂರ್ತಿಯಾದಂಥ ಮಹಾಗಣಪತಿಯಲ್ಲಿ ಪ್ರಣಮಿಸಿ ಮಹಾಗಣಪತಿ ಉತ್ಸವದ ನಿಮಿತ್ತವಾಗಿ ವೇದಿಕೆ ಮೇಲಿರುವಂಥ ಹಿರಿಯರಿಗೂ ನನ್ನ ಎದುರುಗಡೆ ಇರುವಂಥ ನಮ್ಮ ಅಸ್ಕಿ ಶಿವಶಕ್ತಿ ಪೀಠದ ಬಸವಪ್ರಸಾದ ಸ್ವಾಮೀಜಿಯವರೇ ಆದಿಯಾಗಿ ಎಲ್ಲ ಸಿಂಧನೂರು ತಾಲೂಕಿನ ರಾಜಕೀಯ ಪಕ್ಷಗಳ ಹಿರಿಯರೆಲ್ಲ, ಶಾಸಕರು, ಸಂಸದರು, ಮಾಜಿ ಸಂಸದರು ಎಲ್ಲರೂ ಉಪಸ್ಥಿತರಿದ್ದಾರೆ. ಅವರಿಗೆಲ್ಲ ತಾಲೂಕಿನ ತಹಸೀಲ್ದಾರರು ಉಪಸ್ಥಿತಿದ್ದಾರೆ, ಅವರಿಗೂ ಹಾಗೂ ಎಲ್ಲ ರೈತ ಬಂಧು ಭಗಿನಿಯರಲ್ಲಿ ಅನಂತ ವಂದನೆಗಳು. ಕೆಲವು ದಿವಸಗಳ ಹಿಂದೆ ಇವ್ರ ಟೀಮು ಈ ಕಾರ್ಯಕ್ರಮಕ್ಕೆ ನನಗೆ ಆಮಂತ್ರಣ ಕೊಡ್ಲಿಕ್ಕೆ ಬಂದಿತ್ತು. ಸುರೇಶ ಮತ್ತು ಅವನ ಗೆಳೆಯರು ಎಲ್ಲರೂ ಇದ್ದರು. ನಾ ಅವನ ಮುಖ ನೋಡಿದೆ, ಅವನ ಜೊತೆ ಬಂದವರೆಲ್ಲ ಅವ್ರ ಗೆಳೆಯರಿದ್ದರು, ನಾಡಗೌಡರು ಇದ್ದರು. ನೋಡಿದೆ, ಇವರೆಲ್ಲ ಹೇಳಿದ್ರು ನನಗೆ, ಒಂದು ರೈತ ಗೋಷ್ಠಿಯನ್ನು ಇಟ್ಕೊಳ್ತೀವಿ, ಅದಕ್ಕೆ ತಾವು ಬರಬೇಕು ಅಂತ. ಆದ್ರೆ ಕರ್ಯಾಕೆ ಬಂದವ್ರೊಳಗೆ ಒಬ್ಬರು ರೈತರು ಇರಲಿಲ್ಲ. ನಾ ಅದಕ್ಕಂದೆ, ನಿಮಗ್ಯಾಕೆ ಬುದ್ಧಿ ಹುಟ್ಟಿತು, ನೀವ್ಯಾಕೆ ಬಂದಿರಿ ಇದನ್ನು ಕರೀಲಾಕ? ರೈತರು ಯಾರ ಬಂದಿದ್ರು ವಿಚಾರ ಮಾಡಕ್ಕೆ ಬರ್ತಿತ್ತು ಅಂತ. ಅಲ್ಲಿಂದ ಮುಂದೆ ಹೋಗಿ ನಾಲ್ಕು ದಿವಸ ಬಿಡೋಣ, ಹೋಗಿ ನಿಮ್ಮ ಊರಾಗ ರೈತರು ಕೂಡ ಮಾತಾಡ್ರಿ, ನೀವೆಲ್ಲ ಶಹರದಾನ್ ಮಂದಿ ಅದೀರಿ, ಕಾರ್ಯಕ್ರಮ ಹಳ್ಳಿಯವ್ರ ಸಲುವಾಗಿ ಇಟ್ಕೊಳ್ತೀವಿ ಅಂತೀರಿ, ಸಿಂಧನೂರಾಗ ರೈತರು ಅದಿರಿ ಇಲ್ಲ ಅಂತಿಲ್ಲ, ಆದ್ರೆ ಹೊಲ್ದಾನ್ ರೈತರು ಯಾರು ಉಳ್ದಿಲ್ಲ. ಇಲ್ಲಿ ಕುಂತವ್ರೊಳಗೆ ತೊಂಬತ್ತು ಪರ್ಸೆಂಟ್ ಎಲ್ಲ ಬದುವಿನ ಗ್ಯಾಂಗ ಐತಿ, ಹೊಲ್ದಾನ್ ಗ್ಯಾಂಗ್ ಇಲ್ಲ ಇಲ್ಲ. ನನಗೆ ಮತ್ತೆ ಫೋನ್ ಮಾಡಿದ್ರು, ಇಲ್ಲ ವಿರೂಪಾಕ್ಷಪ್ಪನವ್ರು ಹೇಳ್ಯಾರ ನಮ್ಗ ಅಂತ. ಅವ್ರು ವಿರೂಪಾಕ್ಷಪ್ಪನವರು ಹಿಂದಿನ ಸಾರಿ ಬಂದಾಗ ಪರಿಚಯ ಆಗಿತ್ತು ನಮ್ಮ ಬಸವಪ್ರಸಾದ್ ಸ್ವಾಮಿಗಳ ಮಠದಲ್ಲಿ. ಇಲ್ಲ ವಿರೂಪಾಕ್ಷಪ್ಪನವ್ರು ಇಚ್ಛೆ ಪಟ್ಟಾರ, ಏನಾರ ಮಾಡಿ ಒಟ್ಟು ನೀವು ಆ ಸ್ವಾಮೀಜಿಯವ್ರ ಕಾರ್ಯಕ್ರಮ ಮಾಡ್ರಿ, ಇಲ್ಲಿ ನಾವೆಲ್ಲರೂ ರಾಜಕೀಯ ನೇತಾರರು ಮುಂದೆ ಮಾಡದ್ದು ನನಗೆ ಬಹಳ ಸಂತೋಷ ಕೊಟ್ಟೆ ಮಾಡದ್ದು ನನಗೆ ಬಹಳ ಸಂತೋಷ ಕೊಟ್ಟೆ. ನಮ್ಮ ರೈತ ಸಮುದಾಯಕ್ಕೂ ಸಹಿತ ಬಹಳ ಸಂತೋಷವನ್ನು ಉಂಟು ಮಾಡುವಂಥದ್ದು. ತಾವು ಸಿಂಧನೂರಿನ ರೈತರು. ಕೆಲವು ಜನ ಇದ್ರೊಳಗ ಹೊಲದಾಗ ಹೋಗಿ ಕೆಲಸ ಮಾಡೋ ರೈತರದಿರಿ, ಕೆಲವು ಜನ ಲೀಸ್ ಕೊಟ್ಟು ಒಕ್ಕಲ್ತನ ಮಾಡಿಸ್ಕೊಳ್ಳೋ ರೈತರು ಇಲ್ಲಿ ಅದೇರಿ. ಇನ್ನು ಕೆಲವು ಮಂದಿ ಲೀಸ್ ಕೊಡಾಕ ಹೋಗಿದ್ ಹೊಲನ ಕೊಟ್ಟವರು ಕೆಲವು ಮಂದಿ ಇಲ್ಲಿ ಅದೇರಿ. ಎಲ್ಲ ಎಲ್ಲ ನಮನಿಗೆ ಹೆಂಗೈತಿ. ಆದ್ರೆ ಎಲ್ಲರಿಗೂ ಒಂದೇನಪ್ಪ, ನಮ್ಮ ರೈತರು ದೇಶನ ರೈತರ ನಾಡು. ಅದರಲ್ಲಿಯೂ ಸಹಿತ ರಾಯಚೂರಿನೊಳಗ ತೊಂಬತ್ತೆಂಟು ದ ಒಟ್ಟು ರಾಜ್ಯದಲ್ಲಿ ತೊಂಬತ್ತೆಂಟು ಲಕ್ಷ ಹೆಕ್ಟೇರ್ ಭೂಮಿ, ಅದರಲ್ಲಿ ಒಂದು ಐವತ್ತು ಪರ್ಸೆಂಟ್ ನೀರಾವರಿಯಾಗಿದೆ. ರಾಯಚೂರಿನಲ್ಲಿಯೂ ಸಹಿತ ಒಟ್ಟು ಭೂಮಿಯ ಐವತ್ತು ಪ್ರತಿಶತ ನೀರಾವರಿಗೆ ಒಳಪಟ್ಟಿದೆ. ರಾಯಚೂರಿನ ಉತ್ತರದ ತುದಿಯಲ್ಲಿ ಕೃಷ್ಣೆ, ದಕ್ಷಿಣದ ತುದಿಯಲ್ಲಿ ತುಂಗಭದ್ರೆ, ಇವೆರಡರ ನಡುವಿನ ಫಲವತ್ತಾದಂಥ ಕ್ಷೇತ್ರ ಇದು ರಾಯಚೂರು. ಅದರಲ್ಲಿ ಸಿಂಧನೂರು ಆರುನೂರ ಹತ್ತು ಲಕ್ಷ ಹೆಕ್ಟೇರ್ ಭೂಮಿ ಸಿಂಧನೂರಿಗೆ, ಅದರಲ್ಲಿ ಐವತ್ತು ಪರ್ಸೆಂಟ್ ಭೂಮಿ ನೀರಾವರಿಗೆ ಒಳಪಟ್ಟಿದೆ ಪೂರ್ತಿಯಾಗಿ, ಭತ್ತಕ್ಕೆ ಒಳಪಟ್ಟೈತಿ ವಿಶೇಷವಾಗಿ. ನಾನು ಬರ್ಬರ್ತಾ ನೋಡ್ಕೊಂತ ಬಂದೆ, ಮತ್ತೆ ಇಳಿದು ಹೊಲದಾಗೂ ಹೋಗಿದ್ದೆ ನೋಡಾಕ. ನೋಡಿದೆ, ಮ್ಯಾಗ ನೋಡಿದ್ರ ಭಾಳ ಚಂದ ಕಾಣಿಸ್ತೈತಿ ಭೂಮಿ, ಒಳಗೆ ಹೋಗಿ ನೋಡಿದ್ರ ಭೂಮಿ ಬತ್ಲೆ ಆಗೈತಿ. ಭೂಮಾತೆ ಅಂತ ಕರಿತೀವಿ, ಆ ತಾಯಿ ಮೈಮ್ಯಾಗ ಸೀರೆನೂ ಇಲ್ಲ, ತಾಯಿ ಮೈಮ್ಯಾಗ ಯಾವ ಆಭರಣಗಳೂ ಇಲ್ಲ. ಭೂತಾಯಿಯ ಮೈ ಮೇಲೆ ಆಭರಣಗಳೇನು ಇರ್ಬೇಕಾಗಿತ್ತಲ್ಲ, ಅವು ಏನೂ ಕಾಣ್ತಾನೆ ಇಲ್ಲ. ಹಿಂಗಂದ್ರೆ ಏನು? ಈ ಭೂಮಿಯ ಆಭರಣಗಳಂದ್ರೆ ಗಿಡಗಳು. ಎಲ್ಲಿ ಗಿಡಗಳೇ ಕಾಣಲಿಲ್ಲ. ನೆಳ್ಳಗೋಯ್ತಾವ್ ನೆಳ್ಳಗೋಯ್ತಾವ್ ನೆಳ್ಳಗೋಯ್ತಾವ ಅಂತ ಎಲ್ಲರನ್ನೂ ತೆಗೆದು ಹಾಕಿದ್ರಿ. ಮಗ ನೀವು ನಿಂತ ಮನಿ, ನೀವು ನಿಂತ ಹೊಲ ಅವೇ ನೆಳ್ಳಗೊಯ್ಯಂಗಿಲ್ಲ. ಮತ್ ನಿಮ್ಮನ್ನೂ ಇಟ್ಟು ಹಿಂಗೆ ಸರಿಸಿದ್ರೆ ಹೆಂಗಾದೀತು? ಭೂಮಿ ಉಳಿದೀತೇನು? ಭೂಮಿ ಖಾಲಿ ಆಗೈತಿ. ನೋಡಿದ್ ನಾನು, ಭೂಮಿ ಹಿಡಿದು ನೋಡಿದೆ. ನೋಡಿದ್ರೆ ನನಗನ್ನಿಸ್ತೈತಿ ಇನ್ನೇನು ಬಹಳ ವರ್ಷದ ಉಳಿತೈತಿ ಅಂತ ಅನಿಸೋದಿಲ್ಲ. ನೀವು ಹೊಲ್ದಾಗ ಹೊಕ್ಕಿರೋ ಇಲ್ಲೋ ಗೊತ್ತಿಲ್ಲ, ಹೋದ್ರೂ ಸಹಿತ ಮಣ್ಣಿನ ಕೂಡ ಮಾತಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಬರೇ ರೊಕ್ಕದ ಕೂಡ ಮಾತಾಡಕ್ ಕಲ್ತಿರೋ ಹೊರತು ಬೆಳೆಗಳ ಕೂಡ ಮಾತಾಡಕ್ ನಮ್ಮ ರೈತರು ಸಂವಾದನ ಬಂದಾಗ್ಬಿಟ್ಟೈತಿ. ಹೊಲದ ಕೂಡ ಯಾರು ಮಾತಾಡಂಗೇ ಇಲ್ಲ. ನಿಂದ ಹೆಂಗೈತವ ಪ್ರಕೃತಿ ಅಂತ ಒಬ್ಬರ ಕೇಳಿವೇನು? ಆ ಮಣ್ಣು ಹೇಳೈತನ್ ನಮಗೆ ತಮ್ಮ ಪ್ರಕೃತಿ ಹೆಂಗೈತಂತ. ಏನ್ ಹೆಂಗೈತಂತ ಹೇಳೋದು? ನಲ್ವತ್ತು ಕ್ವಿಂಟಲ್ ಭತ್ತ ಬೆಳಿತೀರಿ, ಇಪ್ಪತ್ತು ಕ್ವಿಂಟಲ್ ಗೊಬ್ಬರ ಹಾಕ್ತೀರಿ, ಇಪ್ಪತ್ತು ಚೀಲ ಗೊಬ್ಬರ ಹಾಕ್ತೀರಿ. ಮತ್ತದು ವರ್ಷದಾಗ ಎರಡು ಸರಿ ಹಾಕ್ತೀವಿ. ಆ ವಿಷ ನುಂಗಿ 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 ಆ ಭೂತಾಯಿ ತತ್ತರಿಸಿ ಹೋಗ್ಯಾಳ. ಇನ್ನೊಂದು ಹತ್ತು ವರ್ಷದಾಗ ಈ ಭೂಮಿ ಎಲ್ಲ ಬಂಜರು ಭೂಮಿಯಾಗಿ ಪರಿವರ್ತನೆ ಆಗ್ತೈತಿ. ಇನ್ನೇನು ಬಹಳ ವರ್ಷ ಉಳಿಯೋ ಲಕ್ಷಣಗಳು ಆ ಭೂಮಿಯೊಳಗೆ ಇಲ್ಲ. ಯಾಕಂದ್ರ ಭೂಮಿಯೊಳಗಿರ್ಬೇಕಾದಂಥ ಪೋಷಕಾಂಶಗಳು ಯಾವೂ ಕಾಣ್ತಾ ಇಲ್ಲ ಭೂಮಿಯಲ್ಲಿ. ನಾವೇನ ಹಾಕಿವೆಲ್ಲ, ಹಾಕಿದ್ದನ್ನ ಅಷ್ಟ ಉಂಡು ಏನೋ I C ಯುದ ಪೇಷಂಟ್ಕ ಅಷ್ಟೇ ಶಲಾಯಿನ್ ಹಚ್ಚಿದ ಕೂಡಲೇ ಇಟ್ಟು ಎದ್ದು ಕುಂತು ಮಾತಾಡ್ತೈತಿ, ಶಲಾಯಿನ್ ತೆಗೆದ ಕೂಡಲೇ ಮಕ್ಕೋತೈತಿ. ಹಂಗೆ ನಾವೇನ್ರ ಹಾಕಿದ ಕೂಡಲೇ ಇಟ್ಟು.